ಏನ ಸಾಂಪ್ರದಾಯಿಕ ಏನು ಕಾರ್ಯಕ್ರಮ ಎಷ್ಟು ಪ್ರತಿ ವರ್ಷನೂ ಮಾಡ್ತಾರೆ ಇದೇ
ಸರ್, ರಾಣೆಬೆನ್ನೂರು ತಾಲೂಕು ಮೆಡ್ಲೇರಿ ಗ್ರಾಮ ಅನ್ನೋದು ಇವತ್ತು ರಾಜ್ಯದಲ್ಲಿ ಪ್ರಸಿದ್ಧವಂತ ಗ್ರಾಮ. ಯಾಕಂದರೆ ಇಲ್ಲಿ ಹೆಚ್ಚಾನೆಚ್ಚು ಕುರಿಗಳ ಸಂಖ್ಯೆ ಇರೋದ್ರಿಂದ ಇಲ್ಲಿ ಕುರಿಗಾಹಿಗಳು ಭಾಳಷ್ಟು ಜನ ಇದ್ದಾರೆ. ಇವತ್ತು ಬಹುತೇಕ ಈ ಗ್ರಾಮ ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಹೊಂದಿದ್ರು ಕೂಡ ಬಹುತೇಕ ತೊಂಬತ್ತು ಪರ್ಸೆಂಟ್ ಜನ ಈ ಕುರಿ ಮೇಲೇ ಅವಲಂಬಿತ ಆಗಿ ಜೀವನ ಮಾಡ್ತಾರೆ ಸರ್. ಇದು ಪ್ರತಿ ವರ್ಷ ನಡೆಯುವಂಥ ಒಂದು ಹಬ್ಬ. ಇದು ಹಬ್ಬದ ಸರ ಏನಂದ್ರೆ, ಪ್ರತಿ ವರ್ಷ ಸರ್ ಆರು ತಿಂಗಳು ಈ ಎಲ್ಲ ಕುರಿಗಾರರು ತಮ್ಮ ಮಕ್ಕಳನ್ನ ಹೆಂಡತಿಯನ್ನ ಮನೇಲಿ ಬಿಟ್ಟು ಈ ಕುರಿಗಳ ಜೊತೆಗೆ ಅದೇ ನಾವು ಸಂಸಾರ ಅಂತ ಅಂದ್ಕೊಂಡು ಆರು ತಿಂಗಳ ಕಾಲ ಬೇರೆ ಜಿಲ್ಲೆ ಸರ್, ಬಹುತೇಕ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆ ಕಡೆ ಭಾಳಷ್ಟು ದೂರ ಹೋಗಿ ಆರು ತಿಂಗಳು ಅವನ್ನೆಲ್ಲ ಕುರಿಗಳನ್ನ ಪಾಲನೆ ಪೋಷಣೆ ಮಾಡ್ಕೊಂಡು ಈಗ ಸರ್ ಹೋಗ್ತಾ ಅವು ಸಣ್ಣ ಮರಿ ಇರ್ತವೆ ಸರ್, ಬರ್ತಾ ದೊಡ್ಡ ಮರಿಯಾಗಿ ಬರ್ತವೆ. ಅದು ಅದೇ ಅವ್ರ ಜೀವನ ಸರ್, ಅದು ಒಂದು ವೈಶಿಷ್ಟ್ಯ. ಮತ್ತು ಅವ್ರು ಅಷ್ಟು ಆರು ತಿಂಗಳ ಕಾಲ ಬೇರೆ ಊರಲ್ಲಿ ಇದ್ಕೊಂಡು ಜೀವನ ಮಾಡಿ ಆ ಕುರಿಗಳನ್ನೆಲ್ಲ ಪಾಲನೆ ಪೋಷಣೆ ಮಾಡ್ಕೊಂಡು ಅವ್ರನ್ನ ಸಂರಕ್ಷಣೆ ಮಾಡ್ಕೊಂಡು, ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಕಾಲ್ಡ್ರ ಕಾಟ ಇರ್ತೈತಿ, ಸಮಸ್ಯೆಗಳು ಸರ್, ರಸ್ತೆಗಳ ಕಾಟ ಅಂಥದ್ದು ಅವರೆಲ್ಲ ಬರೀ ಕಾಲ್ನಡಿಗೆಯಲ್ಲೇ ಕೂಡ ನಡ್ಕೊಂಡು ಹೋಗಿ ಆರು ತಿಂಗಳ ಕಾಲ ಹಳ್ಳಿಗಳಲ್ಲಿ ಬೇರೆ ಹಳ್ಳಿಯಲ್ಲಿ ವಾಸ ಮಾಡಿ ಈ ಮತ್ತು ಗ್ರಾಮಕ್ಕೆ ಸರ್, ಗ್ರಾಮಕ್ಕೆ ಪ್ರತಿ ತಿಂಗಳು ಸರ್ ಈ ದೇವರಿಗೆ, ಬೀರೇಶ್ವರ ದೇವರು ಇಲ್ಲಿ ದೊಡ್ಡ ಪ್ರಸಿದ್ಧ ದೇವರು, ಈ ದೇವರಿಗೆ ಪ್ರತಿ ತಿಂಗಳು ಹಾಲನ್ನು ಅಲ್ಲಿಂದನೇ ಸರ್ ಸಪ್ಲೈ ಮಾಡ್ತಾರೆ ಸರ್ ಎಲ್ಲ ಪೂಜೆಗೆ. ಮತ್ತು ಪ್ರತಿ ಹುಣ್ಣಿಮೆಗೆ ಅಲ್ಲಿಂದನೇ ಸರ್ ಎಲ್ಲ ಈ ಹೂಗಳನ್ನು ತಗೊಂಬರ್ತಾರೆ ಅವರೇ ಸರ್, ಭಾಳ ಇಲ್ಲಿ ಒಂದು ಪ್ರಸಿದ್ಧ. ಹಂಗೆ ಅವರು ಆರು ತಿಂಗಳ ಕಾಲ ಗ್ರಾಮ ಬಿಟ್ಟರು ಕೂಡ ಸತತ ಸಂಪರ್ಕ ಗ್ರಾಮದಲ್ಲಿ ಇಟ್ಕೊಂಡು ಪ್ರತಿ ಪೂಜಾ ಕಾರ್ಯಕ್ರಮ, ದೇವತಾ ಕಾರ್ಯಕ್ರಮ ಭಾಗವಹಿಸ್ತಾರೆ. ಜೊ
ಕಾನೂನಿನ ಒಳಗಡೆ ರೈತಾಪಿ ಎತ್ತು ಹೋರಿಗಳನ್ನು ಶೃಂಗಾರ ಮಾಡಿ ಖುಷಿ ಪಡ್ತಾರೆ. ಕುರುಬರು ಯಾವ ರೀತಿ ಕುರಿಗಳನ್ನು ಶೃಂಗಾರ ಮಾಡ್ತಾರೆ?
ಕುರಿಗಳು ಸರ್, ಇದು ಏನು ಇದು ಒಂದು ಸರ್ ಅವ್ರ ಹಬ್ಬ ಏನು ಹೆಂಗೆ ಕಾರುಣಿ ನಾವು ಮಾಡ್ತೇವೆ ಎಲ್ಲ ಹಬ್ಬ ಹುರಿ ಹಬ್ಬ ಮಾಡ್ತೇವೆ. ಹಂಗೆ ಅವ್ರು ಆರು ತಿಂಗಳ ನಂತರ ಬಂದು ಮೆಡ್ಲೇರಿ ಗ್ರಾಮಕ್ಕೆ ಬಂದು ಅವರೆಲ್ಲ ಫ್ಯಾಮಿಲಿ ಮಕ್ಕಳ ಜೊತೆಗೆ ಸೇರಿಕೊಂಡು ಇವತ್ತು ಹಬ್ಬವನ್ನು ಅವ್ರು ಆಚರಣೆ ಮಾಡಿ ಆರು ತಿಂಗಳು ಬಂದ ನಂತರ ಹೆಂಗೆ ಇವತ್ತು ಒಬ್ಬ ಮಿಲಿಟ್ರಿ ಕಾಯಕ ಒಬ್ಬ ಯೋಧ ಹೋಗಿ ಆ ದೇಶ ಕಾಯದ ಹೆಂಗೆ ಮನೆಗೆ ಬಂದಾಗ ಅವರೆಲ್ಲ ಫ್ಯಾಮಿಲಿ ಎಲ್ಲ ಅವ್ರನ್ನ ಸ್ವಾಗತ ಮಾಡಿ ಹೆಂಗೆ ಮಾಡ್ತಾರೆ, ಹಂಗೆ ನಮ್ಮ ಗ್ರಾಮದವರು ಎಲ್ಲರೂ ಕೂಡ ಅವ್ರು ಸ್ವಾಗತ ಮಾಡ್ತಾರೆ ಸರ್. ಸ್ವಾಗತ ಸರ್.
ಯಾವ ಅಡುಗೆ ಮಾಡ್ತೀರಿ, ಯಾರ್ಯಾರು ಊಟ ಮಾಡಿಸ್ತೀರಿ?
ಇವತ್ತರಲ್ಲಿ ಏನು ಊಟ ಅಂದರೆ ಮೇನ್ ಸರ್ ಇದು ಬಾನ, ಅಕ್ಕಿ ಬಾನ ಮಾಡಿ ಎಲ್ಲ ಹಾಲುಗಳಿಂದ ಹಾಲನ್ನು ಶೇಖರಣೆ ಮಾಡಿ ಬೆಲ್ಲದ ಒಂದು ಪಾಯಸ ಮಾಡಿ ಆ ಬೆಲ್ಲ ಅದು ಹಾಲಿನ ಪಾಯಸ ಜೊತೆಗೆ ಬಾನ ಸರ್. ಬಾನ ಇವತ್ತು ಎಲ್ಲ ಗ್ರಾಮದವರ ದೈವಸ್ಥರನ್ನ ಕರೆಸಿ, ಎಲ್ಲ ಪೂಜಾರ ಬಂಧುಗಳನ್ನ ಕರೆಸಿ, ಇಡೀ ಊರನ್ನ ಕರೆಸಿ ಇವತ್ತು ಅವ್ರು ಸರ್ ಎಲ್ಲರಿಗೂ ಕೂಡ ಇವತ್ತು ಅನ್ನದಾನ ಸ ಅನ್ನದಾನ ಮಾಡ್ತಾರೆ, ಎಲ್ಲ ಅವ್ರು ಊಟಕ್ಕೆ ಕೊಡ್ತಾರೆ ಸರ್.
ಖುಷಿ ಇದೆ ಹಬ್ಬ.
ಭಾಳ ಖುಷಿ ಸರ್ ಹಬ್ಬದ ಹಬ್ಬ ವಾತಾವರಣ ಸರ್. ಮತ್ತು ಈ ಇಂಥ ಕಾರ್ಯಕ್ರಮದ ಭಾಗವಹಿಸಲಿಕ್ಕೆ ಹಿಂದೆ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಯಾರ, ಮಂತ್ರಿಗಳು ಭಾಗಿಯಾಗ್ಯಾರ. ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಎಲ್ಲ ಘಟಾನುಘಟಿ ನಾಯಕರು, ಯಡಿಯೂರಪ್ಪನ ಆದಿಯಾಗಿ ಕುಮಾರಸ್ವಾಮಿ ಆದಿಯಾಗಿ ಎಲ್ಲ ನಾಯಕರುಗಳು ಈ ಒಂದು ಗ್ರಾಮಕ್ಕೆ ಬಂದು ಭೇಟಿ ಕೊಟ್ಟರು ಸರ್.
ಇವು ಟಿ ವಿ ಮಾಧ್ಯಮದವ್ರು ಬಂದದಕ್ಕೆ ಭಾಳ ಖುಷಿ. ಶಾಸಕರಾದ ಪ್ರಕಾಶ್ ಕೋಳಿವಾಡ್ರ ಪತ್ನಿಯಾದ ಅನ್ನಪೂರ್ಣಕ್ಕೆ ಬಂದದ್ದು ಒಳ್ಳೆ ಖುಷಿ. ಈ ಈ ಸಮಾಜ ಜನ ಐತಿ, ಕುರು ಸಮಾಜ ಜನ ಜಾಸ್ತಿ ಐತಿ ಮೆಡ್ಲೇರಿಯಲ್ಲಿ. ಇವರು ಆರು ತಿಂಗಳು ವರ್ಷ ಹೋಗ್ತವೆ. ಆರು ತಿಂಗಳಂದ್ರೆ ಐದು ಜಿಲ್ಲಾ, ಐದು ಜಿಲ್ಲಾದಾಗ ಎಲ್ಲ ಕುರಿಗಾರ ವರ್ಷ ಹೋಗ್ತವೆ. ಆರು ತಿಂಗಳಿಗೊಂದು ಸರಿ ಇದನ್ನು ಹಬ್ಬ ಮಾಡ್ತೇವೆ ಬಂದು. ದೇವಸ್ಥಾನಕ್ಕೆ ಎಡೆ ಕೊಡೋದಾಗಲಿ, ಪೂಜೆ ಕಾರ್ಯಕ್ರಮ ಆಗಲಿ ಇವತ್ತಿನ ದಿವ್ಸ ಮಾಡ್ತೇವೆ. ಇಲ್ಲಿಗೆ ನಮ್ಮ ಕುಟುಂಬ ಸಮೇತ ಎಲ್ಲರೂ ಭಾಗವಹಿಸ್ತೇವೆ,
ಪ್ರತಿ ಹುಣ್ಣಿಮೆಗೆ ಹಾಲು ಕಳಿಸ್ತೇವೆ ಅಲ್ಲಿಂದ ಅಲ್ಲಿ.
ಎಲ್ಲ ಕುಟುಂಬ ಸಮೇತ ಭಾಗವಹಿಸ್ತೇವೆ. ಇಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಏನಂದ್ರೆ, ಇಡೀ ಬಡವ್ರ ಕುಟುಂಬ ಅನ್ಸ್ಯಂದು ಭಿನ್ನ ಭೇದ ಅಭಿಪ್ರಾಯ ಯಾವುದೂ ಇಲ್ಲದ ರೀತಿ ಆರು ತಿಂಗಳ ದಿವಸ ಒಂದಾಗಿ ಭಾಳ ಮಾಡ್ಕೊಂಬರ್ತೇವೆ. ಇಲ್ಲಿ ಬಂದು ಸೇರ್ತೇವೆ. ಅಲ್ಲಿ ಪ್ರತಿ ಹಳ್ಳಿಗೆ ಹೋಗ್ತೇವೆ,
ಕುರಿಗಳನ್ನ ಒಟ್ಟಿಗೆ ತಗೊಂಡು ಹೋಗ್ತಿರೋ ಅಥವಾ ಬೇರೆ ಬೇರೆ
ಬೇರೆ ಬೇರೆ ಹೋಗ್ತೇವೆ. ಬೇರೆ ಬೇರೆ ಒಂದು ಸಾವಿರ, ಒಂದು ಸಾವಿರ ಎಂಟುನೂರು, ಏಳ್ನೂರು, ಸಾವಿರ, ಹದಿನೈದು ನೂರು.
ಬಗೆ ಬಗೆ ಮುಖ
ಹಿರೇಕೇರಿ, ಹಿರೇಕೇರಿ ತಡಿ, ಹಿರೇಕೇರಿ, ಬ್ಯಾಡಗಿ ಜಿಲ್ಲಾ, ಹಾವೇರಿ ಜಿಲ್ಲಾ, ಶಿಗ್ಗಾಂವು, ಹಾನಗಲ್,
ಹರಿಹರ.
ಹರಿಹರ, ದಾವಣಗೆರೆ, ಶಿವಮೊಗ್ಗ, ಭದ್ರಾವತಿ ಈ ಭಾಗದಲ್ಲೆಲ್ಲ ಕುರಿಯರು ಹೋಗ್ತವೆ. ನಾಗಪ್ಪ ಉಚ್ಚಪ್ಪ ಹಿಂದಳ್ಳಿ
ಹೊರಗಡೆ ಹೋಗ್ತಿರಲ್ಲ, ಯಾವ ರೀತಿ ಸಮಸ್ಯೆ ನಿಮ್ಗೆ ಕಾಡ್ತೈತಿ, ಏನೇನು ನಿಮ್ಮ ಸೌಲಭ್ಯಗಳು ಹೊರಗೆ ಬೇಕಾಗ್ತೈತಿ?
ಫಾರೆಸ್ಟ್.
ಹ್ಮ್.
ನಮಗೆ ಪಾಲಿಸ್ಟ್ರದ ಭಾಳ ಕಷ್ಟ ಐತ್ರಿ. ಆ ನಂತರ ಆರು ತಿಂಗಳ ಮಟ ಆರು ತಿಂಗಳ ಮಟ ಹೊಕ್ಕವೆಲ್ಲ ಕುಡ್ಕೊಂಡು ನಾನು ಇಲ್ಲಿ ಸುತ್ತಮುತ್ತ ಹಳ್ಳಿ ಬಡ್ರು ಬಗ್ಗರು ಕರ್ಕೊಂಡು ಹೊಕ್ಕಾರ. ಅದ್ರ ನಾಲ್ಕು ಮಂದಿ ಯಜಮಾನ್ರು ಮಾಡ್ಯಾರ. ಅದರಂತ ಐದುನೂರಿಂದ ಆರುನೂರು ಜನ ನಾವು ಹೊರ್ಗಡೆಗೆ ಹೋಕ್ಕವು ಆರು ತಿಂಗಳ ಮಟ. ಹೋಗಿ ಹಿರೇಕೆರೆ ತಾಲೂಕು, ಬ್ಯಾಡಗಿ ತಾಲೂಕು, ಹಾವೇರಿ ಜಿಲ್ಲಾ ಹಿಂಗೆಲ್ಲ ಅಡ್ಡಾಡ್ತವೆ. ಅಡ್ಡಾಡಿ ನೀರಿಂದು ಏನು ಶಬ್ದ ಇಲ್ದಾಗ ಎಲ್ಲ ಮಾಡ್ಕೊಂಡು ಬಡ್ರು ಬಗ್ಗರು ಕರ್ಕೊಂಬಂದು ಒಂದು ಗುದ್ದಾಟ ಇಲ್ದಂಗೆ ಆರು ತಿಂಗಳು ಬಂದು ಮತ್ತೆ ಇಲ್ಲಿ ಮೆಡ್ಲೇರಿಗೆ ಬಂದು ಅಲ್ಲಿದ್ದ ದೊಡ್ಡವರು ಸಣ್ಣವರೆಲ್ಲ ಕರ್ಕೊಂಡು ಬಿ ದೇವಸ್ಥಾನದಾಗ ಎಲ್ಲರನ್ನ ಕರ್ಕೊಂಬಂದು ಇಲ್ಲಿ ಪರ್ವ ಮಾಡಿ ಇವತ್ತಿನ ದಿವಸ ಆಮೇಲೆ ಉಂಡು ಅಲ್ಲಿದ್ದ ಮತ್ತೆ ಹನ್ನೆರಡು ಕೂಡ ಅಲ್ಲಿ ಮತ್ತೆ ಪರ್ವ ಮಾಡ್ತೇವೆ ರೀ. ಪರ್ವ ಮಾಡಿ ಮಾಡಿ ಮೇಲೆ ಎಲ್ಲ ಅವ್ರವ್ರದ್ದು ಹೊರವರ ಮಾಡಿ ನಿಮ್ಮ ನಿಮ್ಮ ಕುರಿನ ಹೊಡ್ಕೊಂಡು ಹೋಗ್ರಪ್ಪ ಅಂದು ಆರು ತಿಂಗಳ ಮಟ್ಟ ಇಷ್ಟೆಲ್ಲ ಮಾಡ್ತೇವೆ.
ತಮ್ಮ ಹೆಸರು?
ಮೈಲಪ್ಪ ಬಿದ್ದಪ್ಪ ಪಾಸ್ಗ್ಯಾರ್, ಮೆಡ್ಲೇರಿ.
ಯಾವ ಯಾವ?
ಅದು ಚಿರ್ಚಿ ಅಲ್ಲ, ಚರ್ಚ್ ಬಂದ್ಮೇಲೆ ಅದ್ರ ಹಾವಳಿ ಕಮ್ಮಿ ಆಗೈತಿ.
ನಮ್ಮ ತಾಂಡಾರಿ ಮತ್ತು ರಾತ್ರಿಗಟ್ಟಿ ನಮ್ಮ ಹಳ್ಳಿ ಬಾಜು ಇರ್ತವಲ್ಲ ಹೊಲ, ಅವು ಡೈಲಿ ಊಟ ಮಟನ ಕಾಯ್ಬೇಕು, ಅದ್ರ ಜೊತೆ ಹದಿನೈದು ದಿವಸ ಕಾಯ್ಬೇಕು.
ಈ ಕಡೆ ಬರ್ರಿ, ಸೈಡ್ ಬರ್ರಿ, ಸೈಡ್ ನಡ್ರಿ.